ಇದು ಹಿಂದೆ ಎಲ್ಲ ಯುವಕ ಮಂಡಳ ಏನು ಗಣೇಶೋತ್ಸವ ಮಂಡಳ ಪದಾಧಿಕಾರಿ ಕರೆದು ಒಂದು ಸಭೆ ಮಾಡಿದರು ಹಿಂದೂ ಅಧಿಕಾರಿಗಳು ಮತ್ತು ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು. ಆವಾಗ ಕೆಲವೊಂದು ಕಂಡೀಷನ್, ಹೊಸ ಕಂಡೀಷನ್ ಹಾಕಿದ್ರು. ಇದು ಮೊದಲು ಬೆಳಗಾವಿಯಲ್ಲಿ ಎಂದೂ ಈ ಥರ ಕಂಡೀಷನ್ ಆಯಿತು. ಒಂದು ನಲವತ್ತು ಯುವಕ ಮಂಡಳ ಗಣೇಶೋತ್ಸವ ಮಂಡಳದ ಮಾರ್ಗವನ್ನು ಬದಲಾವಣೆ ಮಾಡೋಕ್ಕೆ ಹೇಳಿದರು. ಎರಡನೇದ್ದು ಪಟಾಕಡಿ ಹಾರಿಸಬೇಡ್ರಿ ಅಂತೇಳಿ ಆ ದಿವಸ ಹಾರಿಸಿದ್ರೆ ಕೇಸ್ ಹಾಕ್ತೇವೆ ಅಂತ ಹೇಳಿದರು. ಮೂರನೇದು ಈ ವಾದ್ಯಗಳೇನು ನಿಮ್ಮ ಅದಾವ ಅವು ಒಂದು ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಬರುವಂಥದ್ದು ಅಲ್ಲೇ ಬಂದ್ ಮಾಡುವಂಥದ್ದು, ಅಲ್ಲಿಂದ ನೀವು ನಡ್ಕೋತ ಹೋಗ್ಬೇಕು. ಆಮೇಲೆ ಇಲ್ಲಿ ಪಪ್ಪು ಕಲಾನಿ ಚೌಕದಿಂದ ಹಿಂಗೆ ಕೆಲವೊಂದು ಕಡೆ ರಿಸ್ಟ್ರಿಕ್ಷನ್ ಮಾಡಿದರು. ಅದಾದ ನಂತರ ನನಗೆ ಆ ಸಭೆ ಆದ ನಂತರ ಆಮೇಲೆ ಕೆಲವೊಂದು ಕಡೆ ಈ ಪೊಲೀಸ್ ಸ್ಟೇಷನ್ದವರು ಅಲ್ಲಿ ಗಣೇಶೋತ್ಸವ ಮಂಡಳದವ್ರನ್ನ ಕರೆದು ಖಾಲಿ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿಸಿ ನಾಳೆ ಏನಾದರೂ ನೀವೇ ಜವಾಬ್ದಾರಿ ಅಂಥೇಳಿ ಹಂಚಿಕೆ ಹಾಕುವಂಥ ಪ್ರಯತ್ನವನ್ನು ಕೆಲವೊಂದು ಸ್ಟೇಷನ್ಯಾಗ ಮಾಡಿದ್ದಾರೆ. ಅವೆಲ್ಲ ನಾನು ಗಮನಕ್ಕೆ ತರುವಂಥದ್ದು ಮಾಡಿದ್ದೆ ಆಮೇಲೆ ಫೋನ್ ಮುಖಾಂತರ. ಆದರೆ ನಡುಕೆ ಭಾಳಷ್ಟು ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು ಬಂದು ಇದ್ರ ಬಗ್ಗೆ ಒಂದು ಸಭೆ ಆಗಬೇಕು, ನಾವು ಇದು ಯಾವುದೂ ಕಂಡೀಷನ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದರು. ಅದಕ್ಕೆ ಮೊನ್ನೆ ಒಂದು ಸಭೆ ಆಯಿತು. ಅದರೊಳಗೆ ನಾನೇನು ಹೇಳಿದೆ, ನಿಮಗೆ ಇವೆಲ್ಲ ಕಂಡೀಷನ್ ಒಪ್ಪಿಗೆ ಇದ್ರೆ ನಮ್ಮದೇನೂ ಅಭ್ಯಂತರ ಇಲ್ಲ, ನಿಮಗೆ ಒಪ್ಪಿಗೆ ಇಲ್ಲ ಅಂದ್ರೆ ನಾವು ಅದನ್ನು ಗಮನಕ್ಕೆ ತರುವಂಥದ್ದು ವ್ಯವಸ್ಥೆ ಮಾಡ್ತೇವೆ ಅಂಥೇಳಿ. ಅದಕ್ಕೆ ಯಾರಿಗೆ ಒಪ್ಪಿಗೆ ಐತಿ ಅವ್ರು ಅದ್ರದ್ದು ಫಾಲೋ ಮಾಡಿರಿ, ಯಾರಿಗೆ ಒಪ್ಪಿಗೆ ಇಲ್ಲ ಅಂದ್ರೆ ಅವ್ರ ಗಮನಕ್ಕೆ ತರ್ತೇವೆ ಅಂದಾಗ ಇವತ್ತು ನಾನು ಕಮಿಷನರ್ ಸಾಹೇಬ್ರಿಗೆ ಬಂದು ಏನು ಅವ್ರ ಭಾವನೆಗಳು ಅದಾವ ಅದನ್ನು ಅವ್ರ ಗಮನಕ್ಕೆ ತೊಗೊಂಬಂದಿದ್ದೀವಿ. ಒಂದು, ನೀವು ರೂಟ್ ಚೇಂಜ್ ಮಾಡೋವಂಥ ಬಲವಂತ ಮಾಡೋಕೆ ಹೋಗ್ಬೇಡ್ರಿ, ಯಾರಿಗೆ ಚೇಂಜ್ ಮಾಡೋದೈತಿ ಅವ್ರು ಮಾಡ್ಕೊಬೋದು ಅವರಾಗಿ. ಆದರೆ ಪರಂಪರಾಗತವಾಗಿ ಬರುವಂಥ ರೂಟದಲ್ಲಿ ನೀವು ಚೇಂಜ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅವ್ರ ಗಮನಕ್ಕೆ ತಂದಿದ್ದೇವೆ. ಎರಡನೇದು, ಪಟಾಕಡಿ ಆರಿಸಲಿಲ್ಲ ಬಂದು ಜನ ಕೇಳತ್ತಾಗ ಗುಟಿ ಆಡೋಣ ಏನಂತೇಳಿ ಗಣಪತಿಯಾಗ ಮತ್ತು ಪಟಾಕಡಿ ಆರು ಸಾವಿರ ಅನ್ನಲ್ಲ, ಅದನ್ನು ನೀವು ರಿಸ್ಟ್ರಿಕ್ಷನ್ ಮಾಡೋಕೆ ಹೋಗ್ಬೇಡ್ರಿ ಅನ್ನುವಂಥದ್ದು ಹೇಳಿದ್ದೀವಿ. ಆಮೇಲೆ ಮೂರನೇದು, ಈ ಬ್ಯಾಂಡ್ ಅಲ್ಲಿ ಬಂದ್ ಮಾಡಿರಿ ಇಲ್ಲಿ ಬಂದ್ ಮಾಡಿರಿ ಅದನ್ನು ಹೇಳಕ್ಕೆ ಹೋಗ್ಬೇಡ್ರಿ. ಅವರು ಏನು ವಾದ್ಯಗಳು ಅದಾವ ಗಣೇಶ ಚತುರ್ಥಿ ಎಲ್ಲಿ ವಿಸರ್ಜನೆ ಅದ ಆ ವಿಸರ್ಜನೆ ತನಕ ಹೋಗ್ಬೇಕಂದ್ರೆ ಅದಕ್ಕೆ ಅವರು ಇಲ್ಲ ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ ಇನ್ನೊಮ್ಮೆ ಅಂದ್ರೆ ಒಬ್ಬರ ಹಂಗೆ ಒಪ್ಪಲಿಲ್ಲ ಅವ್ರಿಗೆ ಬಿಟ್ಟಿದ್ದಂತಂತ ಅವ್ರು ಹೇಳಿದಾರೆ. ಆದರೆ ಎಲ್ಲ ಮಂಡಳಗಳಿಗೆ ಏನಾಗಿಬಿಡ್ತದೆ, ನಾಳೆ ಸ್ಥಳೀಯ ಪೊಲೀಸರು ಇರುವುದಿಲ್ಲ. ಸ್ಥಳೀಯ ಪೊಲೀಸರಿದ್ದರೆ ಇಲ್ಲಿ ಸ್ಥಿತಿಗತಿಗಳಿಗೆ ಅವ್ರಿಗೆ ಗುರುತಿರ್ತದೆ, ಅವರು ಕನ್ವಿನ್ಸ್ ಮಾಡಿ ಅಲ್ಲಿ ಅಧ್ಯಕ್ಷರಿಗಿರ್ಬೋದು ಮಾಡ್ಬೋದು. ಆದರೆ ಹೊರಗಿನ ಪೊಲೀಸರು ಬ ಬಲ ಬಂದಿದ್ದರಿಂದ ವಾದಕ್ಕೆ ವಿವಾದಕ್ಕಾಗಿ ಬೆಳಗಾವಿಯ ಶಾಂತತೆ ಕದಡುವಂಥ ವ್ಯವಸ್ಥೆ ಆಗಬಾರ್ದು ಅನ್ನೋದು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ. ಯಾಕಂದರೆ ಇಷ್ಟು ವರ್ಷ ತನಕ ಏನು ನಮ್ಮ ಶಿವ ಜಯಂತಿ ಆಗಲಿ, ರಾಜ್ಯೋತ್ಸವ ಆಗಲಿ, ಅಥವಾ ಅಂಬೇಡ್ಕರ್ ಜಯಂತಿ ಆಗಲಿ, ಬಸವ ಜಯಂತಿ ಆಗಲಿ ಯಾವ ದುಂಬಡಿ ಆಗಿಲ್ಲ. ಹಾಂ, ಮತ್ತು ಯಾಕೆ ಸುಮ್ಮನೆ ನೀವು ಹೊಸ ಹೊಸ ಕಂಡೀಷನ್ ಹಾಕಿ ಜನರಿಗೆ ಅದ ಮಂಡಳದವ್ರಿಗೆ ಅನಾನುಕೂಲ ಮಾಡತ್ತೀರಿ, ಅದು ಆಗಬಾರ್ದು ಅನ್ನೋ ಅವ್ರ ಗಮನಕ್ಕೆ ತೊಗೊಂಬಂದಿದ್ದು.
ಸರ್, ಯಾರಾದರೂ ವಿರೋಧ ಮಾಡ್ತಾ ಇದಾರೆ ಸರ್?
ಈಗ ಏನು
ಯಾರಾದರೂ ವಿರೋಧ ಮಾಡ್ತಾ ಇದಾರೆ?
ಅಲ್ಲ, ಏನಿಲ್ಲ ನಿಮಗೆ ಎಲ್ಲರೂ ವಿರೋಧ ಮಾಡಿದ್ದಾರೆ.
ಸರ್, ಈಗ ನೀವು ಮಾತಾಡಿದ್ರಿ, ಏನಂದ್ರು ಕಮಿಷನರ್?
ಡಾಲ್ಬಿ ವಿಚಾರವಾಗಿ.
ಅವರು ಪ್ರತಿಕ್ರಿಯೆ ಏನು ಸರ್ ಅನ್ನೋದು?
ಅಲ್ಲ, ನಾನಂತವ್ರಿಗೆ ಹೇಳಿ ಬಂದಿದ್ದೀನಿ, ಅವರು ಇಲ್ಲ ನಾವು ಕನ್ವಿನ್ಸ್ ಮಾಡೋದು ಇನ್ನೊಂದು ಪ್ರಯತ್ನ ಮಾಡ್ತೀವಿ ಯಾರಿಗೆ ಹೇಳುವಂಥದ್ದು, ಅವಾಗ ಏನಾದರೂ ಸಮಸ್ಯೆ ಆದರೆ ನಮ್ಮ ಗಮನಕ್ಕೆ ತರಬೇಡ್ರಿ ಅಂತ ಹೇಳ್ಬಿಟ್ಟು.
ಸರ್, ಈಗ ಡಿ ಜೆ ಡಿ ಜಿಗಿಂತ ಹೆಚ್ಚು ಹಚ್ಚಬಾರ್ದು ಅಂತೇಳಿ ಅವ್ರು ಹೇಳ್ತಿದ್ರು
ಅಲ್ಲ, ಈಗ ಏನು ಅಲ್ಲ, ಈಗ ಏನಾಗಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಗಲಿ ಪೊಲೀಸರಾಗಲಿ ಯಾವುದು ಅಂದ್ರೆ ಕನ್ಸರ್ನ್ ಇದ್ದವ್ರಿಗೆ ಯಾರಿಗೂ ವಿಶ್ವಾಸಕ್ಕೆ ತಗೊಳ್ಳಾರ್ದು ಯೂನಿಲ್ಯಾಟ್ರಲ್ಲಿ ಮೀಟಿಂಗ್ ತಗೊಂಡು ತಾವು ಮೀಟಿಂಗ್ ತಗೊಂಡು ಎಲ್ಲ ಅನೌನ್ಸ್ ಮಾಡಿಬಿಟ್ ಬಿಡ್ತಾ ಇದ್ದಾರೆ. ಈಗ ಎಕ್ಸಾಂಪಲ್, ಈಗ ನೀವು ಶಾಸಕರಾದರೆ ಮಹಾನಗರ ಸಭೆ ಇದೆ, ಯಾರಿಗೂ ಹೇಳಲಾರ್ದು ಎಲ್ಲ ತಯಾರಿ ಮಾಡೋದು ಮಹಾನಗರ ಸಭೆ, ಎಲ್ಲ ಖರ್ಚು ಮಾಡೋದು ಮಹಾನಗರ ಸಭೆ, ಬಟ್ ಡಿಸಿಷನ್ ತಗೊಳ್ಳೋದು ಡಿ ಸಿ ಮತ್ತು ಪೊಲೀಸ್ ಕಮಿಷನರ್. ಬಟ್ ಅವ್ರ ಜೊತೆಗೆ ಇದ್ದವ್ರು ಯಾರು ಯಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇಲ್ಲ.
ಇಲ್ಲ, ಅದು ನೋಡ್ರಿ, ಅವರು ಇಬ್ಬರು ಮಂದಿ ಹೊಸವಾಗಿ ಅದಾರ, ಅವ್ರನ್ನ ದಾರಿ ತಪ್ಸಕ್ಕೆ ಬೆಳಗಾವಿನಾಗ ಭಾಳ ಜನ ಅದಾರ. ಅವ್ರಿಗೆ ತಿಳಿಬೇಕಾದನ್ನು ಮಹಾನಗರ ಪಾಲಿಕೆ ಮಹಾಪೌರ ಉಪಮಹಾಪೌರ ಸದಸ್ಯನ ಗಮನಕ್ಕೆ ತೊಗೊಂಬಂದು ಕೆಲವೊಂದು ನಿರ್ಣಯ ಮಾಡಬೇಕಾಗ್ತದೆ. ಈಗ ನನಗೆ ತಿಳಿದ ಮಟ್ಟಿಗೆ ಮಹಾಪ್ರಸಾದ ಬಗ್ಗೆ, ಮಹಾಪ್ರಸಾದಕ್ಕೆ ಮಹಾನಗರ ಪಾಲಿಕೆದವ್ರದ್ದು ವಿರೋಧ ಇಲ್ಲ ಇಲ್ಲ. ಮಹಾನಗರ ಪಾಲಿಕೆದವ್ರು ಏನಂತಾರೆ, ಜಿಲ್ಲಾಧಿಕಾರಿಗಳಿಗೆ ಇಂಥ ಕಾರ್ಯಕ್ರಮಗಳಿಗೆ ಅನೇಕ ರೀತಿಯ ಹಣಕಾಸಿನ ವ್ಯವಸ್ಥೆ ಅದ, ಆ ಫಂಡ್ನ್ಯಾಗ ಅವರು ಮಾಡಲಿ. ಅದ್ರ ಜೊತೆಗೆ ಬರುವಂಥ ಗಣೇಶೋತ್ಸವಕ್ಕೆ, ಅಂಬೇಡ್ಕರ್ ಜಯಂತಿಗೆ, ರಾಜ್ಯೋತ್ಸವಕ್ಕೆ ಪ್ರತಿಯೊಂದು ಸಲ ಇದನ್ನು ಮಾಡಲಿ. ಏನೋ ನಮ್ಮ ಪ್ರಸಾದ ವ್ಯವಸ್ಥೆ ಬರೀ ಇವತ್ತು ಅಷ್ಟೇ ಅಲ್ಲ, ಅದನ್ನು ಮಾಡ್ರಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಮುಂದಾಗಿ ತಮ್ಮ ಫಂಡ್ನಾಗಿಂದ ಇದನ್ನು ಮಾಡಬೇಕು.
ಸರ್. ಈಗ ಸರ್, ಈಗ ಡಿ ಡಿ ಜೆ ವಿಚಾರ ತುಂಬ ಇದಾಗ್ತಿದೆ ಸರ್.
ಡಿ ಜೆ ದೇವ್ ಈಗಾಗಲೇ ಅವ್ರದ್ದು ಒಂದು ಬೇಸ್ ಒನ್ ಟಾಪ್ ಅಂತ ಏನು ಹಿಂದೂ ಒಂದು ಬೇಸ್ ಒನ್ ಟಾಪ್ ಅಂತ ಇದು ಮಾಡಿದರು, ಈಗೂ ಆ ಇದ್ರೊಳಗೆ ಅದಾರ. ಅದಕ್ಕೆ ಬಹುತೇಕ ಮಂಡಳಿಗಳು ಯಾರ್ಯಾರು ಇದಕ್ಕೆ ಸಮ್ಮತ ಅದಾರ, ಅದಕ್ಕೆ ಸಮ್ಮತ ಅದಾರ, ಯಾರು ಇಲ್ಲ ಅನ್ನೋ ಅಂಥದ್ದು ಗಮನಕ್ಕೆ ಬಂತಂದ್ರೆ ಅದಕ್ಕೆ ಕನ್ವಿನ್ಸ್ ಮಾಡುವಂಥದ್ದು ಪ್ರಯತ್ನ ಮಾಡ್ತೇವೆ ಅವ್ರಿಗೆ.
Okay sir.
ಅದು ಪರಂಪರಾಗತವಾದಂತಹ ಬೆಳಗಾವಿಯ ಗಣೇಶೋತ್ಸವವನ್ನು ಬದಲಾವಣೆ ಮಾಡುವಂಥದ್ದು ನೀವು ಪ್ರಯತ್ನ ಮಾಡೋಕೆ ಹೋಗ್ಬೇಡ್ರಿ. ಬದಲಾವಣೆ ಆತಂತಂದ್ರೆ ಜನ ಆವಾಗ ಏನು ಮಾಡ್ತಾರ ಅದು ನಮ್ಮ ಕೈಯಾಗೂ ಇರೋದಿಲ್ಲ, ನಿಮ್ಮ ಕೈಯಾಗೂ ಇರೋದಿಲ್ಲ. ಅದಕ್ಕೆ ಶಾಂತತೆಯಿಂದ ಇಷ್ಟು ವರ್ಷ ಆಗಿದ್ದದ, ಇಷ್ಟು ವರ್ಷ ಒಳಗೆ ಏನೂ ನ್ಯೂನ್ಯತೆ ಆಗಿಲ್ಲ. ನೀವು ಅದರಿ, ನೀವು ಭಾಳ ವರ್ಷದಿಂದ ಇಲ್ಲಿ ಕವರೇಜ್ ಮಾಡ್ತಾಯಿದ್ದೀರಿ, ಯಾವ ನ್ಯೂನ್ಯತೆ ಇಲ್ಲ. ಈ ಸಲ ಒಂದು ಮಾತ್ರ ಏನಾಗ್ಬೋದು ಅಂತಂದ್ರೆ ಗಣಪತಿ ಮೂರ್ತಿಗಳು ಭಾಳ ದೊಡ್ಡ ಅದಾವ, ಕಪಿಲೇಶ್ವರ ಹೊಂಡ ಬೇಗ ಅದನ್ನು ಇದನ್ನಾಗ್ಬೋದು, ಏನೋ ತುಂಬಬಹುದು. ಅದಕ್ಕೆ ಬರುವಂಥ ದಿವಸ ಹೋಗಿ ನೆಕ್ಸ್ಟ್ ಈ ಅಕ್ಟೋಬರ್ ಆತಂತಂದ್ರೆ ಕಪಿಲೇಶ್ವರ ಹೊಂಡ ಏನು ಎದುರಿಗಿಂದದ ಅದನ್ನು ದ್ವಿಗುಣ ಮಾಡುವಂಥದ್ದನ್ನು ಕೆಲಸ ಪ್ರಾರಂಭ ಮಾಡಿಸ್ತಾ ಇದ್ದೀವಿ. ಅದನ್ನು ಅದ್ರ ಜೊತೆಗೆ ಇದ್ದ ಕಪಿಲೇಶ್ವರ ಹೊಂಡನ ಈಗಾಗಲೇ ಅವರು ಒಂದು ಸಲಹೆ ಕೊಟ್ಟಿದ್ದಾರೆ, ಅದನ್ನು ಆಳು ಹೆಚ್ಚು ಮಾಡುವಂಥದ್ದು. ಅವೆರಡೂ ಕೆಲಸ ಬರುವಂಥ ದಿವಸ ಮಾಡಿ ಮುಂದಿನ ಸಲ ಇನ್ನೂ ಹೆಚ್ಚಿಗೆ ಗಣಪತಿ ಮೂರ್ತಿಗಳಿಗೆ ವಿಸರ್ಜನೆ ಮಾಡುವ ಅನುಕೂಲ ಮಾಡುವಂಥದ್ದು ಮಾಡ್ತೀವಿ.
ಅಲ್ಲ, ನಗರ ಹೊರ ವಲಯದಲ್ಲಿ ಏನಾದರೂ ಹೊಸ ಟ್ಯಾಂಕ್ ಇನ್ನೊಂದು ಮಾಡೋದು ಏನಾದರೂ ಪ್ರಪೋಸ್ ಇದೆಯಾ?
ಅಲ್ಲ, ಅದು ಏನಾಗ್ತದೆ, ನಾವು ಮಾಡ್ಬೋದು, ಆದರೆ ಪರಂಪರಾಗತವಾಗಿ ನಾವು ಇಲ್ಲೇ ವಿಸರ್ಜನೆ ಮಾಡ್ತೇವೆ ಅಂತಂತಾರಲ್ಲ, ಅದಕ್ಕೆ ನಮಗೆ ಇದನ್ನ ಬೇರೆ ದಿನ ಇನ್ನೂ ಎರಡು ಕಡೆ ಟ್ಯಾಂಕ್ ಮಾಡ್ಬೋದು ನಾವು. ಆದರೆ ನಾವು ಪರಂಪರಾಗತ ಭಾಳ ವರ್ಷದಿಂದ ಇಲ್ಲೇ ಮಾಡ್ತೇವೆ ಇಲ್ಲೇ ಮಾಡ್ತೇವೆ ಅಂದಿದ್ದಕ್ಕೆ ಇದು ಒಂದು ಇದನ್ನದ, ಅದಕ್ಕೆ ಅದನ್ನು ಟ್ಯಾಂಕ್ ಹೆಚ್ಚು ಮಾಡುವಂಥದ್ದು ಮಾಡ್ತೇವೆ. ಈಗೇನದ ಅದ್ರ ದೀಡ್ ಪಟ್ಟು ಮಾಡ್ತೇವೆ ಎದುರಿಗಿಂದು, ಮತ್ತು ಇದ್ರದ್ದು ಆಳು ಎರಡು ಪಟ್ಟು ಮಾಡ್ತೇವೆ.
ಎಸ್.